ತಮಿಳು ನಟ, ರಾಜಕೀಯ ಧುರೀಣ ಕ್ಯಾಪ್ಟನ್ ವಿಜಯಕಾಂತ್ ರವರು ಇನ್ನಿಲ್ಲ. ಇವರು ರೀಲ್ ಹೀರೋ ಮಾತ್ರವಲ್ಲ, ರಿಯಲ್ ಆಗು ಹೀರೋ ವ್ಯಕ್ತಿತ್ವವನ್ನು ಹೊಂದಿದ್ದವರು. ಬಾಲ್ಯದಲ್ಲೇ ತನ್ನ ಸಹಪಾಠಿಯೊಬ್ಬನ ಚಿಕಿತ್ಸೆಗೆ ಹಣವಿಲ್ಲದೆ ಪರಿತಪಿಸುತ್ತಿದ್ದಾಗ ತನ್ನ ಕತ್ತಿನಲ್ಲಿದ್ದ ಚಿನ್ನದ ಸರವನ್ನು ಬಿಚ್ಚಿ ಆ ಹುಡುಗನ ಪೋಷಕರ ಕೈಗಿಟ್ಟವರು ವಿಜಯಕಾಂತ್. ಇದರಿಂದ ಅವರ ತಂದೆ ಕೋಪಗೊಂಡು, ನೀನು ಸ್ವಂತವಾಗಿ ದುಡಿದ ಸಂಪಾದನೆಯಲ್ಲಿ ದಾನ ಧರ್ಮ ಮಾಡಬೇಕೇ ಹೊರತು ನಿಮ್ಮಪ್ಪನ ಸಂಪಾದನೆಯಲ್ಲ ಅಂತ ರೇಗಿದ್ದಾಗ, ಮುಂದೆ ತಾನೇ ಸ್ವಯಂ ಆಗಿ ಸಂಪಾದಿಸುವವರೆಗೂ ಮೈ ಮೇಲೆ ಚಿನ್ನವನ್ನು ಹೇರಿಕೊಳ್ಳುವುದಿಲ್ಲ ಎಂಬ ವೈರಾಗ್ಯ ಹೊಂದಿದ್ದವರು. ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರೂ ಓದು ತಲೆಗೆ ಹತ್ತಲಿಲ್ಲ. ಶಾಲೆಯಲ್ಲಿ ಇವರು ನಾಲ್ಕು ಪ್ಲಸ್ ಆರು ಒಂಬತ್ತು ಅಂದ್ರೂ ಶಿಕ್ಷಕರು ಭೇಷ್, ಒಂದೇ ಒಂದು ಸಂಖ್ಯೆಯನ್ನು ಮಾತ್ರ ಕಡಿಮೆ ಹೇಳಿದೀಯಾ ಎಂದು ಸಮಾಧಾನವಾಗುವಷ್ಟು ಗಣಿತದಲ್ಲಿ ವೀಕ್ ಆಗಿದ್ದರು. ಯಶಸ್ವಿ ಸಿನಿಮಾ ನಟರಾದ ಮೇಲೂ ತಮ್ಮನ್ನು ಭೇಟಿಯಾಗಲು ಬರುವ ಅಭಿಮಾನಿಗಳು ಹಸಿವಿನಿಂದ ಹಿಂದಿರುಗಬಾರದು ಎಂಬ ಆಸ್ಥೆಯಿಂದ ತನ್ನ ಕಚೇರಿಯಲ್ಲಿ ಊಟವನ್ನು ಹಾಕಿಸುವ ಸಂಪ್ರದಾಯವನ್ನು ಆರಂಭಿಸಿದ ಪ್ರಥಮ ಸ್ಟಾರ್. ಇವರ ಬಹುತೇಕ ಚಿತ್ರಗಳು ತೆಲುಗು ಭಾಷೆಗೆ ಡಬ್ ಆಗಿ ಅಲ್ಲೂ ಯಶಸ್ಸಾಗುತ್ತಿದ್ದುದರಿಂದ ನೇರ ತೆಲುಗು ಭಾಷಾ ಚಿತ್ರಗಳಲ್ಲಿ ಅಭಿನಯಿಸಲು ಭಾರೀ ಸಂಭಾವನೆಯ ಆಮಿಷದೊಂದಿಗೆ ಹಲವಾರು ಅವಕಾಶಗಳು ಬಂದಾಗಲೂ ತಾನು ತಮಿಳು ಭಾಷೆಯ ಚಿತ್ರಗಳನ್ನು ಹೊರತುಪಡಿಸಿ ಅನ್ಯ ಭಾಷಾ ಚಿತ್ರಗಳಲ್ಲಿ ನಟಿಸುವುದಿಲ್ಲ ಎಂಬ ನಿಲುವನ್ನು ಹೊಂದಿದ್ದರು. ಅಲ್ಲಿಯವರೆಗೂ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳುವ ಹೀರೋ, ಹೀರೋಯಿನ್, ಸಹ ಸಹಾಯಕ ಕಲಾವಿದರು, ಪ್ರೊಡಕ್ಷನ್ ಬಾಯ್ಸ್ ಮತ್ತಿತರ ವರ್ಗಕ್ಕೆ ಉಣಬಡಿಸುವ ಊಟದಲ್ಲೂ ತಾರತಮ್ಯವಿರುತ್ತಿತ್ತು. ಇದನ್ನು ಬಲವಾಗಿ ವಿರೋಧಿಸಿ ಮುಖ್ಯವಾಗಿ ತನ್ನ ಚಿತ್ರದಲ್ಲಿ ತನಗೆ ನೀಡುವ ಊಟವನ್ನೇ ಕೊನೆಯ ಪ್ರೊಡಕ್ಷನ್ ಬಾಯ್ಗೂ ನೀಡಬೇಕೆಂದು ಆದೇಶಿಸಿದ್ದರು. ಇದನ್ನು ಪರೀಕ್ಷಿಸಲು ಒಮ್ಮೊಮ್ಮೆ ಇಡೀ ಯೂನಿಟ್ಗೆ ಊಟ ಬಡಿಸಿ ಎಲ್ಲರೂ ಊಟ ಮಾಡಲು ಆರಂಭಿಸುವ ಕ್ಷಣದಲ್ಲಿ ದಡಾರನೆ ಎದ್ದು ಯಾವುದೋ ಲೈಟ್ ಬಾಯಿ ಬಳಿ ಹೋಗಿ ಅವರ ತಟ್ಟೆಯನ್ನು ಪರೀಕ್ಷೆ ಮಾಡುತ್ತಿದ್ದರು. ತನಗೆ ಬಡಿಸಿದ ಊಟವೇ ಆ ತಟ್ಟೆಯಲ್ಲಿದ್ದರೆ ಸರಿ, ಇಲ್ಲವಾದಲ್ಲಿ ಪ್ರೊಡಕ್ಷನ್ ಇನ್ಚಾರ್ಜ್ ಕೆನ್ನೆಗೆ ಬಾರಿಸಿ ಬಿಡುತ್ತಿದ್ದರು. ಫಿಲಂ ಇನ್ಸ್ಟಿಟ್ಯೂಟ್ ವಿದ್ಯಾರ್ಥಿಗಳ ಗಾಡ್ ಫಾದರ್ ಈ ವಿಜಯಕಾಂತ್. ಮೊದಲ ಬಾರಿಗೆ ಫಿಲಂ ಇನ್ಸ್ಟಿಟ್ಯೂಟ್ ಸ್ಟೂಡೆಂಟ್ಸ್ ನಿರ್ದೇಶನ ಮಾಡಲು ಹೊರಟಾಗ ವ್ಯಾಪಾರಿ ಚಿತ್ರರಂಗ ಆ ಪ್ರಯತ್ನವನ್ನು ಲಘುವಾಗಿ ಪರಿಗಣಿಸಿತ್ತು. ಅಂದಿನ ಸ್ಟಾರ್ ನಟರಂತೂ ಆ ವಿದ್ಯಾರ್ಥಿಗಳನ್ನು ತಮ್ಮ ಮನೆಯ ಗೇಟಿನೊಳಗೂ ಬಿಟ್ಟುಕೊಂಡಿರಲಿಲ್ಲ. ಅಂತಹ ಹುಡುಗರನ್ನು ಕರೆದು ನಾನಿದ್ದೇನೆ ಬನ್ನಿ ಮಾಡೋಣ ಎಂದು ಅವರೊಂದಿಗೆ ಸೇರಿ ಉಮೈ ವೀಗಳ್ ಎಂಬ ಚಿತ್ರದಲ್ಲಿ ಅಭಿನಯಿಸಿದ್ದರು. ಈ ಚಿತ್ರದ ಯಶಸ್ಸಿನ ನಂತರವೇ ಫಿಲಂ ಇನ್ಸ್ಟಿಟ್ಯೂಟ್ ವಿದ್ಯಾರ್ಥಿಗಳಿಗೆ ವ್ಯಾಪಾರಿ ಚಿತ್ರೋದ್ಯಮ ಅಂಗೀಕಾರ ನೀಡಿದ್ದು. ತನ್ನೊಂದಿಗೆ ಕೆಲವು ಚಿತ್ರಗಳಲ್ಲಿ ನಟಿಸಿದ್ದ ನಟಿ ರಾಧಿಕಾರವರನ್ನು ಮದುವೆಯಾಗಲು ಇಚ್ಛಿಸಿದ್ದರು. ಈ ವಿಷಯವನ್ನು ಮನೆಯವರಿಗೂ ತಿಳಿಸಿದಾಗ ಸಿನಿಮಾ ನಟಿ ನಮ್ಮ ಮನೆಗೆ ಸೊಸೆಯಾಗುವುದು ಬೇಡ ಎಂಬ ಮನೆಯವರ ಒಕ್ಕೊರಲಿನ ಅಭಿಪ್ರಾಯವನ್ನು ಮೀರದೆ ಆಕೆಯನ್ನು ಮರೆಯಲೂ ಸಾಧ್ಯವಾಗದೆ ಬಹುಕಾಲ ಮದುವೆಯೇ ಆಗದೇ ಇದ್ದರು. ಮನೆಯವರು ಇದರಿಂದ ನೊಂದುಕೊಂಡು ವಧುವನ್ನು ಹುಡುಕುವ ಪ್ರಯತ್ನದಲ್ಲೇ ಇದ್ದರು. ಒಮ್ಮೆ ಅಂಬೂರ್ ಸಕ್ಕರೆ ಕಾರ್ಖಾನೆಯಲ್ಲಿ ಉನ್ನತ ಹುದ್ದೆಯಲ್ಲಿ ಇದ್ದ ಒಬ್ಬರ ಮಗಳು ಜಾತಕ ಮತ್ತು ಫೋಟೋವನ್ನು ಮನೆಯವರು ಪರಿಶೀಲಿಸಿ ವಿಜಯಕಾಂತ್ ರವರಿಗೆ ತೋರಿಸಿದ್ದರು. ಫೋಟೋ ನೋಡಿದ ತಕ್ಷಣ ಮದುವೆಗೆ ಒಪ್ಪಿಕೊಂಡರು. ಕಾರಣ, ಪ್ರೇಮಲತಾ ಎಂಬ ಆಕೆಯ ದೈಹಿಕ ನಿಲುಮೆ ರಾಧಿಕಾರಂತೆ ಇತ್ತು. ತೇಟ್ ನಮ್ಮ ಅಂಬರೀಷ್ ಅವರಂತೆ. ವಯಸ್ಸು ಐವತ್ತು ದಾಟಿದ ಮೇಲೆ ಆಯಸ್ಸು ಬೋನಸ್ನಲ್ಲಿ ಕಳೆಯುತ್ತಿದೆ ಹೋಗಯೋ ಎಂದು ಉಡಾಫೆಯಿಂದ ಆರೋಗ್ಯದ ಕಡೆಗೆ ಗಮನ ಹರಿಸದೆ ತನ್ನ ಚಟಗಳನ್ನು ಕಡಿಮೆ ಮಾಡಿಕೊಳ್ಳದೆ ಪರಿಸ್ಥಿತಿ ಹದಗೆಟ್ಟು ಒಂದು ಹಂತದಲ್ಲಿ ಎಚ್ಚೆತ್ತುಕೊಳ್ಳುವಷ್ಟರಲ್ಲಿ ಪರಿಸ್ಥಿತಿ ಕೈ ಮೀರಿತ್ತು. ಕ್ಯಾಪ್ಟನ್ ವಿಜಯಕಾಂತ್ ರವರ ಆತ್ಮಕ್ಕೆ ಸದ್ಗತಿ ದೊರೆಯಲಿ.